ಮತ್ತೊಂದು ಕಡೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೇಸರಿ ಪಡೆ ಕೆರಳಿ ಕೆಂಡ ಆಗಿದೆ. ವಿಧಾನಸೌಧದ ಮುಂದೆ ಬಿಜೆಪಿ ನಾಯಕರು ಪ್ರೊಟೆಸ್ಟ್ ಅನ್ನ ಮಾಡಿದ್ದಾರೆ. ನೋಡಿ, 11 ಜನ ಸಾವನ್ನಪ್ಪೋದಕ್ಕೆ ನೇರವಾಗಿ ಕಾರಣ ಸರ್ಕಾರ. ಸರ್ಕಾರದ ನಿರ್ಲಕ್ಷ್ಯದಿಂದಾಗೇನೆ ಇವತ್ತು ಅಮಾಯಕರು ತಮ್ಮ ಪ್ರಾಣ ಕಳ್ಕೊಂಡಿದ್ದಾರೆ. ಇದೇ ವಿಚಾರವಾಗಿ ಸಿಎಂ, ಡಿಸಿಎಂ, ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ಅನ್ನುವಂತಹ ಒತ್ತಾಯ ಕೇಳಿಬರ್ತಾ ಇದೆ. ಕಾಲ್ತುಳಿತದಲ್ಲಿ 11 ಸಾವಾಗಿದೆ. ಇದು ಪ್ರಾಯೋಜಿತ ಕೊಲೆ. ನಾವು ಈಗ ಪ್ರತಿಭಟನೆಯಲ್ಲಿ 40 ಜನರಿದ್ದೇವೆ. ಇಷ್ಟು ಜನರಿಗೆ 100ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಅಷ್ಟೊಂದು ಫ್ಯಾನ್ಸ್ ಬಂದಾಗ ಭದ್ರತೆ ಹೇಗಿರಬೇಕಿತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಅಶೋಕ್ ಕಿಡಿಕಾರಿದ್ದಾರೆ. ನಾವಿಲ್ಲಿ ಪ್ರೊಟೆಸ್ಟ್ ಮಾಡೋದಕ್ಕೆ ಬಂದಿರೋ 40 ಜನ, ನಮಗೆ ಇಲ್ಲಿ 100ಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಮತ್ತು ಅಲ್ಲಿ ಲಕ್ಷಾಂತರ ಜನ ಸೇರಿದಂಥ ಸಂದರ್ಭದಲ್ಲಿ ಯಾಕೆ ನೀವು ಸೆಕ್ಯೂರಿಟಿ ಕೊಟ್ಟಿಲ್ಲ ಅಂತ ಪ್ರಶ್ನೆ ಮಾಡಿ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕರು ಕಿಡಿಕಾರಿದ್ದಾರೆ.
ಅಂದ್ರೆ ಎಂಟೈರ್ ಪೊಲೀಸ್ ಏನ್ ನಿಬಂಧನೆಗಳ ಕೊಟ್ಟಿತ್ತು, ಎಂಟೈರ್ ಪೊಲೀಸ್ ಇಲಾಖೆ ಏನು ನಿಬಂಧನೆಗಳನ್ನ ಕೊಟ್ಟಿತ್ತು, ಈ ಪೊಲೀಸ್ ಇಲಾಖೆ ಆರ್ಡರ್ ಇದೆ. ಎಂಟೈರ್ ಪೊಲೀಸ್ ಇಲಾಖೆ ಆರ್ಡರ್ ಅನ್ನ, ಕಾನೂನನ್ನ ಸರ್ಕಾರ ಹರಿದು ಬಿಸಾಕ್ಬಿಡ್ತು, ಹರಿದು ಬಿಸಾಕ್ಬಿಡ್ತು, ಕಸದ್ ಬುಟ್ಟಿ ಎಂಟೈರ್. ಇದು ನ್ಯಾಯನ? ಎಣದ ಮೇಲೆ ರಾಜಕಾರಣ. ಎಣ ಅಲ್ಲ ರೀ, ನಿಮ್ಗ ಅವ್ರ ಎಣ, ನಮಗೆ ಅವ್ರ ಹುತಾತ್ಮರು. ಸರ್ಕಾರದ ಅತಿಥಿಯಾಗಿ ಬಂದವರು ಅವರು, ಅವ್ರನ್ನ ತಿಥಿ ಮಾಡ್ಬಿಟ್ರಿ. ಅತಿಥಿಯಾಗಿ ಬಂದವ್ರನ್ನ ತಿಥಿ ಮಾಡಿದ್ರಿ, ಕರೆದವ್ರು ನೀವು. ವಾಟ್ಸಪ್ ಏನ್, ಫೇಸ್ಬುಕ್ ಏನ್, ಎಲ್ಲ ಯಾವ ಬುಕ್ಕನ್ನು ಬಿಟ್ಟಿಲ್ಲ. ಕೊನೆಗೆ ಆ ವಿದ್ಯಾರ್ಥಿಗಳು ಓದ್ತಾ ಇದ್ದಂತ ಬುಕ್ನೇ ಸುಟ್ಟಾಕ್ಬಿಟ್ರು. ಅಂದ್ರೆ ಎಂಟೈರ್ ಪೊಲೀಸ್ ಏನ್ ನಿಬಂಧನೆಗಳ ಕೊಟ್ಟಿತ್ತು, ಎಂಟೈರ್ ಪೊಲೀಸ್ ಇಲಾಖೆ ಏನು ನಿಬಂಧನೆಗಳನ್ನ ಕೊಟ್ಟಿತ್ತು, ತಾನು ಕಪ್ಪೆತ್ತುವ ಭರದಲ್ಲಿ ಅಮಾಯಕ 11 ಜನರ ಜೀವವನ್ನ ಕೊಲೆ ಮಾಡಿದ ಸರ್ಕಾರ, ಕೊಲೆಗಡುಕರ ಸರ್ಕಾರ. ಅವಶ್ಯಕತೆ ಇರಲಿಲ್ಲ. ಇದೇನು ಯಾವುದೋ ಯುದ್ಧ ಗೆದ್ದು ಜಯಭೇರಿ ಬಾರಿಸುವಂತ ಕಾರ್ಯಕ್ರಮನೂ ಅಲ್ಲ. ಮಾನ ಮರ್ಯಾದೆ ಇದ್ದಿದ್ರೆ ಈ ಸರ್ಕಾರಕ್ಕೆ ಕಾಶ್ಮೀರದಲ್ಲಾದಂತ ಘಟನೆಗೆ ನಮ್ಮ ಸೈನಿಕರಿಗೆ ಆತ್ಮಸ್ಥೈರ್ಯ ತುಂಬಕ್ಕೆ ಕಾರ್ಯಕ್ರಮ ಮಾಡಿದ್ರೆ ಇಡೀ ರಾಜ್ಯದ ಜನ ಇವರನ್ನ ಅಪ್ರಿಶಿಯೇಟ್ ಮಾಡ್ತಾರೆ.
ಕಪ್ ಗೆದ್ದವರು ಕೊಹ್ಲಿ ಅವರ ತಂಡ. ಕ್ರೆಡಿಟ್ ಬೇಕು ಅಂತ ವಿಧಾನಸೌಧದಲ್ಲಿ ಒಬ್ರು ಬೇಲಿ ಹಾಕೊಂಡ್ಬಿಟ್ರು, ಇನ್ನೊಬ್ರು KSCA stadium ಅಲ್ಲಿ ಒಬ್ರು ಬೇಲಿ ಹಾಕೊಂಡು, ಈ ಎರಡು ಬೇಲಿಗಳ ಮಧ್ಯೆ ಸಿಕ್ಕಾಕೊಂಡಂತ 11 ಜನರ ಜೀವವನ್ನ ಈ ಬೇಲಿಗಳ ಮಧ್ಯೆ ಸಾಯಿಸ್ಬಿಟ್ರು. ಈ ಎರಡು ಪವರ್ ಸೆಂಟರ್ಗಳ ತಿಕ್ಕಾಟ ಇಲ್ಲ ಅಂದಿದ್ರೆ ಈ ಸಾವಿನ ಸಂದರ್ಭ ರಾಜ್ಯದಲ್ಲಿ, ಬೆಂಗಳೂರಲ್ಲಿ ಬರಕ್ ಸಾಧ್ಯನೇ ಇರಲಿಲ್ಲ. ಇವರ ತಿಕ್ಕಾಟದಿಂದ ಅಮಾಯಕ ವಿದ್ಯಾರ್ಥಿಗಳ ಸಾವನ್ನ ಇವತ್ತು
ಇನ್ನು RCBಗೆ ಸನ್ಮಾನ ಆಯೋಜಿಸಿದ್ದಕ್ಕೆ CT Ravi ಆಕ್ರೋಶ ಹೊರಹಾಕಿದ್ದಾರೆ. RCB ಏನ್ ಕರ್ನಾಟಕ ರಾಜ್ಯವನ್ನ ಪ್ರತಿನಿಧಿಸಿತ್ತಾ ಅಂತ ಪ್ರಶ್ನೆ ಮಾಡಿದ್ದಾರೆ. RCBಯಲ್ಲಿ ಎಷ್ಟು ಜನ ಕನ್ನಡಿಗರಿದ್ದಾರೆ ಹೇಳಿ? ಸಿಎಂ ಡಿಸಿಎಂ RCBಯಲ್ಲಿ ಬಂಡವಾಳ ಹಾಕಿದ್ದೀರಾ? ಪೊಲೀಸರು ಬೇಡ ಬೇಡ ಅಂದ್ರು ನೀವು ಕಾರ್ಯಕ್ರಮ ಮಾಡಿದ್ದೀರಿ. ತರಾತುರಿಯಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದ ಮಾನ ಕಳೆಯೋದಕ್ಕೆ ಈ ಕಾರ್ಯಕ್ರಮ ಮಾಡಿದ್ರಾ? ಇದು CT Ravi ಅವರು ಎಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ, ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಯಾಕೆ ಬೇಕಿತ್ತು 11 ಜನರನ್ನ ಸಾಯಿಸೋದಕ್ಕೆ ನೀವು ಈ ಕಾರ್ಯಕ್ರಮ ಮಾಡಿದ್ದು ಅಂತ ಪ್ರಶ್ನೆ ಮಾಡಿದ್ದಾರೆ.
ಹೇಳಿಕ್ಕಿಂತ ಎಷ್ಟು ಜನ ಕರ್ನಾಟಕದ ಆಟಗಾರರು RCB ಅಲ್ಲಿ ಇದ್ರು? ಕರ್ನಾಟಕ ಸರ್ಕಾರ ಪ್ರಾಯೋಜನೆ ಮಾಡಿತ್ತಾ? ನೀವು ಸ್ಪಾನ್ಸರ್ ಮಾಡಿದ್ರಾ? ಅಥವಾ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಬಂಡವಾಳ ಹೂಡಿಕೆ ಮಾಡಿದ್ದೀರಾ RCB ಅಲ್ಲಿ? ಎಷ್ಟು ಹಣ ಹೂಡಿಕೆ ಮಾಡಿದಿರಿ ನೀವು? ಎಷ್ಟು ಲಾಭ ಬಂದಿದೆ ನಿಮಗೆ? ಪೊಲೀಸ್ ಇಲಾಖೆ ಹೇಳಿಲ್ವಾ ನಿಮ್ಗೆ? ರಾತ್ರಿ ಇಡೀ ನಮ್ಮ ಸಿಬ್ಬಂದಿಗಳು ಬಂದೋಬಸ್ತ್ನಲ್ಲಿ ಪೂರ್ಣ ಸಮಯ ಶ್ರಮ ಹಾಕಿದ್ದಾರೆ, ತಕ್ಷಣ ಆಯೋಜನೆ ಮಾಡಕ್ ಆಗಲ್ಲ. ಯಾವ ತರ ತುರಿಯಲ್ಲಿ ಆಯೋಜನೆ ಮಾಡಿದ್ರಿ? ರಾಜ್ಯದ ಮಾನ ಕಳೆಯೋದಕ್ಕ, 11 ಜನರು ಬಲಿ ಪಡೆಯೋದಕ್ಕ? ಹೇಳಿಲ್ವಾ ಪೊಲೀಸ್ ಸಿಬ್ಬಂದಿ? ವಿಧಾನಸೌಧದಲ್ಲಿ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸೂಕ್ತ ಬಂದೋಬಸ್ತ್ ಕೊಡ್ಲಿಕ್ಕೆ ಬೇಕಾದಂತ ಸಿಬ್ಬಂದಿ ವ್ಯವಸ್ಥೆ ನಮ್ಮ ಹತ್ರ ಇಲ್ಲ ಅಂತ ಹೇಳಿ ಲಿಖಿತವಾಗಿ ಕೊಟ್ಟಿಲ್ವಾ ನಿಮ್ಗೆ? ಇಷ್ಟಾದ್ಮೇಲೂ ಕೂಡ ನಿರ್ಣಯ ತಗೊಂಡವ್ರು ಯಾರು? ಆಯುಕ್ತರು ನಿರ್ಣಯ ತಗೊಂಡ್ರ? ವಿಧಾನಸೌಧದ ಮೆಟ್ಲ ಮೇಲೆ ಕಾರ್ಯಕ್ರಮ ಆಯೋಜನೆ ಮಾಡಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿ, ಶಾಸಕರುಗಳು ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ವಿರಾಟ್ ಕೊಹ್ಲಿ ಜೊತೆ ಫೋಟೋ ತೆಗೆಸ್ಕೊಳ್ಳಿ ಅಂತ ಅವರು ನಿಮಗೆ ಸೂಚನೆ ಕೊಟ್ರ? ಯಾವ ಕಾರಣಕ್ಕೆ ಇದನ್ನ ಮಾಡಿದ್ರಿ ನೀವು? ಇದಕ್ಕೆ ಇವತ್ತಿಗೂ ನೀವು ಉತ್ತರ ಕೊಟ್ಟಿಲ್ಲ.
ಇನ್ನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಅಶ್ವಥ್ ನಾರಾಯಣ್ ಅವರು ಕೂಡ ಕಿಡಿಕಾರಿದ್ದಾರೆ. ಚಲವಾದಿ ನಾರಾಯಣಸ್ವಾಮಿ, ಅರವಿಂದ್ ಬೆಲ್ಲದ್ ಇವರೆಲ್ಲರೂ ಕೂಡ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ನಿಮ್ಮ ತಲೆದಂಡ ಆಗೋವರೆಗೂ ಕೂಡ ಹೋರಾಟ ನಿಲ್ಲಲ್ಲ. RCBಗೂ ಸರ್ಕಾರಕ್ಕೂ ಏನ್ ಸಂಬಂಧ ನಮಗೆ ಗೊತ್ತಾಗಬೇಕು. ಸಿಬ್ಬಂದಿ ಕೊರತೆ ಬಗ್ಗೆ ಸರ್ಕಾರಕ್ಕೆ ಮೊದಲೇ ಪತ್ರ ಹೋಗಿದೆ, ಆದರೂ ಕೂಡ ಸರ್ಕಾರ ಯಾವುದೇ ರೀತಿಯಾದಂಥ ಭದ್ರತೆ ಇಲ್ಲದೆ ಕಾರ್ಯಕ್ರಮ ಮಾಡಿದೆ. ರಾಜ್ಯದಲ್ಲಿ ಗೃಹ ಸಚಿವರು ಯಾರು ಅಂತ ಬಿಜೆಪಿ ಪ್ರಶ್ನೆ ಮಾಡಿದೆ.
ಈ ಒಂದು ಸಂಭ್ರಮ ಮಾಡ್ಲಿಕ್ಕಾಗಲ್ಲ, ಸೆಲೆಬ್ರೇಷನ್ ಮಾಡ್ಲಿಕ್ಕಾಗಲ್ಲ ಅಂತ ಬಹಳ ಸ್ಪಷ್ಟವಾಗಿ ತಿಳಿಸಿದ್ರು ಸಹ
ಅಧಿಕಾರಿಗಳು ತಪ್ಪಿದ್ರು ಕೂಡ ಯಾಕೆ ಅವ್ರನ್ನ ರಕ್ಷಣೆ ಮಾಡ್ತಿದೆ ಅನ್ನುವಂತಹ ಒಂದು ಆರೋಪ ಎದ್ದಿರುವಂತದ್ದು. ಮುಖ್ಯವಾಗಿ ಡಿಸಿಪಿ ಕರಿಬಸನಗೌಡ ಪತ್ರ ಏನ್ ಬರ್ದಿದ್ದಾರೆ, ಆ ಪತ್ರದ ಆಧಾರದಲ್ಲಿ ಈಗ ಸತ್ಯವತಿ ಅವರು ಕೂಡ ಆರೋಪಿಯಾಗಿದ್ದಾರೆ.
ಈ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಾನ್ ಮುಂದೆನಾ ನೀನ್ ಮುಂದೆನಾ, ಮುಖ್ಯಮಂತ್ರಿಗಳಿಗೆ ಟಕ್ಕರ್ ಕೊಡ್ಲಿಕ್ಕೆ ಉಪಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ ಟಕ್ಕರ್ ಕೊಡ್ಲಿಕ್ಕೆ ಮುಖ್ಯಮಂತ್ರಿ.
ಒಂದು ರೀತಿಯಲ್ಲಿ ಆರೋಪದ ಪಟ್ಟಿಯಲ್ಲಿ ನಿಲ್ಲುವಂತಹ ಪರಿಸ್ಥಿತಿ ಬಂದಿದೆ. ಅಷ್ಟೇ ಅಲ್ಲ, ಇವರು ಪತ್ರ ಬರೆದು ಮನವರಿಕೆ ಮಾಡಿದ್ರು ಕೂಡ ಡಿಸಿಪಿ ಕರಿಬಸನಗೌಡ ಅವರು ಅದನ್ನ ಒಂದು ರೀತಿಯಲ್ಲಿ ಪರಿಣಾಮಕಾರಿಯಾಗಿ ರಾಜ್ಯ ಸರ್ಕಾರ ಇಲ್ಲಿ ಕ್ರಮ ಮಾಡಿಲ್ಲ. ಸತ್ಯವತಿ ಅವರು ಕೂಡ ವಿಜಯೋತ್ಸವ ವಿಧಾನಸೌಧದ ಮೇಲೆ ಆಕಾಶ ಹತಾಯಿಸಿದ್ರು ಅನ್ನುವಂಥದ್ದು ಒಂದು ಆರೋಪ.
ಇವರಿಬ್ರು
ಹಾಗಾಗಿ ಅವ್ರ ಕ್ರಮ ಯಾವಾಗ ಅನ್ನುವಂಥದ್ದು, ಸಿಎಸ್ ಕೂಡ ಇಲ್ಲಿ ನಿರ್ಲಕ್ಷ್ಯ ಕಾಣ್ತಾ ಇದೆ, ಅವ್ರ ವಿರುದ್ಧ ಕ್ರಮ ಯಾವಾಗ ಅನ್ನುವಂಥದ್ದು.
ಮಧ್ಯದಲ್ಲೂ ಗೃಹ ಸಚಿವರು ಅಪ್ಪ
ಇದ್ರ ಜೊತೆಗೆ ಅದೇ 4ನೇ ತಾರೀಕು ಸತ್ಯವತಿ ಅವರು ಮಾಧ್ಯಮ ಹೇಳಿಕೆ ಕೊಡ್ತಾರೆ.
ಗೃಹ ಸಚಿವರು ಎಲ್ಲಿಂದ ಹುಡುಕ್ಬೇಕು? ಯಾರಪ್ಪ ಗೃಹ ಸಚಿವರು?
ಆ ಒಂದು ಹೇಳಿಕೆಯಲ್ಲಿ ಇಲ್ಲಿಗೆ ಯಾರು ಬರಬೇಡಿ, ಎಲ್ಲರೂ ಕೂಡ ಕ್ರೀಡಾಂಗಣಕ್ಕೆ ಹೋಗಿ ಅಂತ ಒಂದು ಕರೆಯನ್ನ RCB ಅಭಿಮಾನಿಗಳು ಕೊಡ್ತಾರೆ.
ಗೃಹ ಸಚಿವರು ಈ ಸರ್ಕಾರದಲ್ಲಿ ಇದಾರೋ ಇಲ್ವೋ?
ಬಹುತೇಕ ಇಲ್ಲೂ ಕೂಡ ಬಂದಿದ್ರು, ಆದ್ರೆ ಇವರ ಮಾತು ಕೇಳಿ ಅಲ್ಲಿಗೂ ಕೂಡ ತುಂಬಾ ಜನ ಹೋಗಿ.
ಈಗಲೂ ಉಂಟೆ.
ಇನ್ನು ಕೆಲವು ಮಂತ್ರಿಗಳು ಮಾತಾಡ್ತಾರೆ, ಹೆಣದ ಮೇಲೆ ರಾಜಕಾರಣ ಮಾಡ್ತಾರೆ ಬಿಜೆಪಿಯವರು, ರಣ ಹದ್ದುಗಳ ತರ ಅಂತ. ಆದ್ರೆ ನೀವು ಸೀಳು ನಾಯಿಗಳ ತರ 11 ಜನರ ಜೀವ ತೆಗೆದು ನಾಯಿಗಳು ಕಾಂಗ್ರೆಸ್ನವರು. ನಾನು ಏನ್ ಎಕ್ಕಿಲ್ಲದೆ ಹೇಳ್ತೇನೆ, ಸೀಳು ನಾಯಿಗಳು ನೀವು. ನಮಗೆ ಹೇಳ್ತೀರಿ ನೀವು ಮಾನವ ಮರ್ಯಾದೆ ಇಲ್ಲದೆ ಇಂಥ ಒಂದು ದಂಧೆಯಲ್ಲಿ ಬಿದ್ದಿರ್ತಕ್ಕಂಥ ನೀವು ಬೆಳಗ್ಗೆಯಿಂದ ರಾತ್ರಿವರೆಗೆ ದಂಧೆ ಲೂಟಿ, ಅದಾದ ಮೇಲೆ ಈ ರೀತಿ ಜನರ ಪ್ರಾಣ ತೆಗೆಯೋದು, ಮಾನ ತೆಗೆಯೋದು, ನಿಮ್ಗೆ ಮಾನ ಮರ್ಯಾದೆ ಇಲ್ಲ ಅಂತೇಳಿ ಎಲ್ಲರ ಮಾನ ಮರ್ಯಾದೆ ತೆಗಿತೀರಿ.
3:10ಕ್ಕೆ ಮೊದಲೇ ಸಾವು ಆಗಿದೆ ಅಂತ ಗೊತ್ತಿದ್ರು ಕೂಡ ಮುಖ್ಯಮಂತ್ರಿಗಳು ಇಲ್ಲಿ 4 ಗಂಟೆಗೆ ವಿಧಾನಸೌಧದ ಮುಂದೆ ಸೆಲೆಬ್ರೇಷನ್ ಮಾಡಿದ್ದಾರೆ. ಅದಾದ ನಂತರ ಉಪಮುಖ್ಯಮಂತ್ರಿಗಳು ಅಲ್ಲಿ ಹೋಗಿ ಕಪ್ಪಿಗೆ ಕಿಸ್ಕೊಳ್ಳುವಂತ ಕೆಲಸ ಮಾಡ್ತಿದ್ದಾರೆ. ಎಂತ ಮುಖ್ಯಮಂತ್ರಿ, ಅಂತ ಉಪ ಮುಖ್ಯಮಂತ್ರಿಗಳು ನೀವು. ಜನರ ಬಗ್ಗೆ ಸ್ವಲ್ಪ ಆದ್ರೂ ಕರುಣೆ ಐತಿ, ಮಾನವೀಯತೆ ಏನ್ರ ಐತಿ ನಿಮಗ? ಯಾವ್ದು ಮಾನವೀಯತೆ ಇಲ್ಲ, ಯಾವ್ದು ಕರುಣೆ ಇಲ್ಲಂತ ಕಟಕರದಿರಲ್ರಿ, ರಾಕ್ಷಸರದಿರಲ್ರಿ ನೀವು. ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ.